ಸಿಎಂಗೆ ಮನವಿ ಪತ್ರ ಕೊಟ್ರೆ ಸಮಸ್ಯೆ ಪರಿಹಾರ ಆಗತ್ತಾ? ಜನರ ಮನವಿ ಪತ್ರಗಳಿಗೆ ಸರ್ಕಾರ ಬೆಲೆ ಕೊಡುತ್ತಾ? ಜನರ ಮನವಿ ಪತ್ರಗಳ ಬಗ್ಗೆ cm siddaramaiah ಅವರು ನಿರ್ಲಕ್ಷ್ಯವನ್ನ ವಹಿಸಿದ್ದಾರಾ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತೀವಿ. ಯಾಕೆ ಈ ಪ್ರಶ್ನೆಗಳು ಉದ್ಭವ ಆಗಿದೆ? ಜನರ ಮನವಿ ಪತ್ರಗಳ ಬಗ್ಗೆ ಸಿದ್ದರಾಮಯ್ಯ ಅವರು ನಿರ್ಲಕ್ಷ್ಯವನ್ನು ವಹಿಸ್ತಾ ಇದ್ದಾರಾ ಅನ್ನೋದಕ್ಕೆ ಏನ್ ಕಾರಣ? ಸಿಎಂಗೆ ಕೊಟ್ಟಂತಹ ಮನವಿ ಪತ್ರಗಳು ಕಸದ ಬುಟ್ಟಿಯಲ್ಲಿ, ಸಿಎಂ ಸ್ವೀಕರಿಸಿದ ಮನವಿ ಪತ್ರಗಳು ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಜುಲೈ 10ರಂದು ಚಾಮರಾಜನಗರದಲ್ಲಿ ಮನವಿಯನ್ನ ಪಡ್ಕೊಂಡಿದ್ರು ಸಿದ್ದರಾಮಯ್ಯ ಅವರು. ಮನವಿ ಪತ್ರವನ್ನ ಪಡ್ಕೊಂಡು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರು. ಕಾಂಗ್ರೆಸ್ನ ಸಮಾವೇಶದಲ್ಲಿ ಜುಲೈ 10ರಂದು ಕೃತಜ್ಞತಾ ಸಮಾವೇಶದಲ್ಲಿ ಕೂಡ ಪಾಲ್ಗೊಂಡಿದ್ರು ಸಿಎಂ. ಈ ವೇಳೆ ಸಿಎಂಗೆ ನೂರಾರು ಜನ ಮನವಿ ಪತ್ರವನ್ನ ಕೊಟ್ಟಿದ್ರು. ಜನರು ಕೊಟ್ಟಿರುವಂತಹ ಈ ಮನವಿ ಪತ್ರಗಳನ್ನ cm siddaramaiah ಅವರು ಸ್ವೀಕರಿಸಿದ್ದಾರೆ. ಆದ್ರೆ ಎಲ್ಲಿದೆ ಅದು? ಕಸದ ರಾಶಿಯಲ್ಲಿ ಪತ್ತೆಯಾಗಿದೆ. ಇದು ದುರಹಂಕಾರದ ಪರಮಾವಧಿ ಅಂತ ಹೇಳಿ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯ ಜನರ ಕ್ಷಮೆ ಕೋರ್ಬೇಕು, ಇಲ್ಲದಿದ್ದಲ್ಲಿ ಕಪ್ಪು ಬಾವುಟದ ಪ್ರದರ್ಶನ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ಕೊಡ್ತಾ ಇದ್ದಾರೆ.
7/24ರಂದು ಸಿದ್ದರಾಮಯ್ಯನವರು ಏನು ಚಾಮರಾಜನಗರಕ್ಕೆ ಕೃತಜ್ಞತಾ ಸಭೆಗೆ ಬಂದಿದ್ದರು. ಆ ಸಭೆಯಲ್ಲಿ ನಾವು ರೈತರ ಸಮಸ್ಯೆಗಳ ಬಗ್ಗೆ, ಈ ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳ ಬಗ್ಗೆ ನಾವು ಅವರಿಗೆ ಮನವಿ ಕೊಡೋಕ್ಕೆ ಪೊಲೀಸ್ನವ್ರ ಮುಖಾಂತರ ಹೇಳಿದಾಗ ಪೊಲೀಸ್ನವ್ರು ಒಂದು ಕಡೆ ಕೂರಿಸಿ ನಮ್ಮನ್ನ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೇವೆ. ಆದರೆ ಆ ಒಂದು ಮೆಮೊರಂಡಮ್ಗೆ ಗೌರವ ಕೊಡದೆ ನಾವೇನು ಒಬ್ಬೊಬ್ರು ಕೇಳ್ಕೊಂಡಿಲ್ಲ, ಇಡೀ ಜಿಲ್ಲೆಯ ಸಮಸ್ಯೆಗಳನ್ನ ಕೇಳಿದೆ ಹೊರತು ಯಾರೋ ಒಬ್ಬರನ್ನ ನಾವು ಕೇಳಿಲ್ಲ. ನಿಜವಾಗ್ಲೂ ಸಿದ್ದರಾಮಯ್ಯನಿಗೆ ಇಷ್ಟು ದುರಹಂಕಾರ ಬರಬಾರ್ದು, ಅಹಂಕಾರ ಇರಬೇಕು ಒಂದು ಸ್ವಲ್ಪ, ಆದರೆ ದುರಹಂಕಾರ ಬರಬಾರ್ದು. ಒಬ್ಬ ಮೆಮೊರಂಡಮ್ನ ಕೊಟ್ಟಿದ್ರೆ ಅದನ್ನೆಲ್ಲೋ ಕಸದ ಬುಟ್ಟಿಗೆ ಹಾಕಿದ್ರಿಂದ ಭಾಳಷ್ಟು ಇದನ್ನ ಸಿದ್ದರಾಮಯ್ಯನವರು ರೈತರ, ರಾಜ್ಯದ ರೈತರ ಕ್ಷಮೆ ಕೇಳಬೇಕು.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಮರಾಜನಗರಕ್ಕೆ ಬಂದಿದ್ದಂಥ ಒಂದು ಸಂದರ್ಭದಲ್ಲಿ ರೈತ ಸಂಘಟನೆಗಳು, ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳಿಗೆ ಸಂಬಂಧಪಟ್ಟಾಗಿ ಹಾಗೂ ರೈತರ ಸಮಸ್ಯೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ಹಕ್ಕೊತ್ತಾಯ ಪತ್ರ ನೀಡೋ ಸಂದರ್ಭದಲ್ಲಿ ಬರೋದು ತುಂಬ ವಿಳಂಬ ಆದರೂ ಸುಧಾ ರೈತರು ಕಾದು, ಸಾರ್ವಜನಿಕರು ಕಾದು ಬಸವಳಿದು ಬಿಸಿಲಲ್ಲಿ ನಿಂತು ಇವ್ರಿಗೆ ಹಕ್ಕೊತ್ತಾಯ ಪತ್ರಗಳನ್ನು ನೀಡಿದರೆ, ನೀಡಿರ್ತಕ್ಕಂಥ ಹಕ್ಕೊತ್ತಾಯ ಪತ್ರಗಳನ್ನು ಇವರು ಬೀದಿನಲ್ಲಿ ಬಿಸಾಕಿ ಕಸದ ಬುಟ್ಟಿ ಬಿಸಾಕಿ ಹೋಗಿದ್ದಾರೆ. ಸಾರ್ವಜನಿಕ ಒಂದು ಕಾಳಜಿ ಇರ್ತಕ್ಕಂಥ ಒಬ್ಬ ಜವಾಬ್ದಾರಿಯುತ ಮುಖ್ಯಮಂತ್ರಿಗಳು ಇದನ್ನು ನಿರ್ಲಕ್ಷ್ಯತೆಯನ್ನು ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯತೆಯನ್ನು ಎತ್ತಿ ತೋರಿಸ್ತಾ ಇದೆ. ರೈತ ಚಳವಳಿಯಿಂದ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಒಂದು ಹೋರಾಟದಿಂದ ಬಂದಿರತಕ್ಕಂಥ ಒಬ್ಬ ಜವಾಬ್ದಾರಿ ಮುಖ್ಯಮಂತ್ರಿ ಈ ರೀತಿ ರೈತ ಪರ ನಿರ್ಲಕ್ಷ್ಯತೆಗಳ ತೋರಿಸ್ತಾರೆ. ಇವರ ಒಂದು ಕಾಳಜಿ ಮತ್ತು ಇವರ ಜವಾಬ್ದಾರಿಗಳೇನಿದೆ ಅನ್ನೋದನ್ನು ಈ ಒಂದು ನಿರ್ಲಕ್ಷ್ಯತೆ ಎತ್ತಿ ತೋರಿಸ್ತಾ ಇದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ನಂದೀಶ್ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ನಂದೀಶ್, ರೈತ ಮುಖಂಡರು ಕೇಳೋದು ಸುಳ್ಳಲ್ಲ, ಅಥವಾ ಅದರಲ್ಲಿ ಯಾವುದೇ ತಪ್ಪು ಕೂಡ ಇಲ್ಲ. ಈಗಾಗಲೇ ಇವತ್ತು ಕೂಡ ಅಂತಹದ್ದೇ ಜನರ ಸಮಸ್ಯೆಯನ್ನ ಕೇಳಬೇಕು, ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಇಂತಹ ಕಾರ್ಯಕ್ರಮ ಮಾಡ್ತಿದ್ದಾರೆ. ಹಾಗಂದ್ರೆ ಇಂತಹ ಮನವಿ ಪತ್ರ ಕೊಟ್ಟರೆ ಕಸದ ಬುಟ್ಟಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಏನ್ ಪ್ರಯೋಜನ? ಹಾಗಾದ್ರೆ ಜನರು ತಾವು ಮನವಿ ಪತ್ರವನ್ನ ಸಲ್ಲಿಸೋದಕ್ಕೂ ಕೂಡ ಯಾವುದೇ ರೀತಿಯಂತಹ ಅರ್ಥನೇ ಇಲ್ಲ ಅಂತಂಗ ಆಯ್ತು ಅಂತ ಹೇಳಿ.
ಹೌದು, ಅದೇ ಪ್ರಶ್ನೆಯಿಂದ ಚಾಮರಾಜನಗರ ಜನತೆ ಕೇಳ್ತಾರೆ, ಯಾವ ಪುರುಷಾರ್ಥಕ್ಕೆ ಇವರು ಅಹವಾಲು ಸ್ವೀಕರಿಸಬೇಕು, ಯಾವ ಪುರುಷಾರ್ಥಕ್ಕೆ ನಾವು ಅಹವಾಲನ್ನು ಕೊಡ್ಬೇಕು ಮುಖ್ಯಮಂತ್ರಿಗಳನ್ನ? ಈ ನಾಡಿನ ಮುಖ್ಯಮಂತ್ರಿಗಳಿಗೆ ಖುದ್ದಾಗಿ ಭೇಟಿ ಮಾಡಿ ನಮ್ಮ ಒಂದು ಸಮಸ್ಯೆಯನ್ನ ಹೇಳ್ಕೊಂಡು ಅಥವಾ ನಮ್ಮ ಒಂದು ಏನ್ ಸಮಸ್ಯೆ ಅದಕ್ಕೆ ಪರಿಹಾರ ಕೇಳ್ಕೊಂಡು ಒಂದು ಮನವಿ ಕೊಟ್ಟರೆ ಅದು ಪರಿಹಾರ ಆಗುತ್ತೆ ಅನ್ನೋದು ಜನರ ನಂಬಿಕೆ. ಯಾಕಂದ್ರೆ ಮುಖ್ಯಮಂತ್ರಿಗಳೇ ಖುದ್ದಾಗಿ ಭೇಟಿ ಆಗೋದ್ರಿಂದ ಏನೋ ಒಂದು ಪರಿಹಾರ ಆಗುತ್ತೆ ಅಂತ ನಂಬ್ಕೊಂಡು ಅವತ್ತು ಏನು ಜನ ಜುಲೈ 10ನೇ ತಾರೀಕು ಚಾಮರಾಜನಗರಕ್ಕೆ ಮುಖ್ಯಮಂತ್ರಿಗಳು ಬಂದಿದ್ರು ಕಾಂಗ್ರೆಸ್ ಕೃತಜ್ಞತಾ ಸಮಾವೇಶಕ್ಕೆ. ಅದರಲ್ಲಿ ಬಿಸಿಲನ್ನು ಲೆಕ್ಕಿಸದೆ ಸುಮಾರು 3-4 ಗಂಟೆಗಳ ಕಾದು ಹತ್ತಾರು ಜನ ಆಕ್ಸಿಜನ್ ಸಂತ್ರಸ್ತರು, ಸಾಮಾನ್ಯ ಜನರು, ರೈತ ಸಂಘಟನೆಗಳು ಎಲ್ಲ ಮನವಿಗಳನ್ನ ಕೊಟ್ಟಿದ್ರು. ಆದ್ರೆ ಆ ಮನವಿಗಳು ಏನಾದ್ರು ಅಂತಂದ್ರೆ ಮಾರ್ನಿಗೆ ಅಲ್ಲಿ ಕ್ರೀಡಾಂಗಣದಲ್ಲಿ ವಾಯು ವಿಹಾರಕ್ಕೆ ಹೋಗ್ತಾರೆ ಜನ. ಈ ಮನೆ ಈ ಕಸದ ಬುಟ್ಟಿಯಲ್ಲಿ, ಕಸದ ರಾಶಿಯಲ್ಲಿ ಮನವಿ ಪತ್ರಗಳು ನೋಡಿ ಶಾಕ್ ಆಗಿದ್ದಾರೆ. ಅವರು ರೈತ ಸಂಘಟನೆಗಳ ಗಮನಕ್ಕೆ ತಂದಿದ್ದಾರೆ, ನೀವು ಕೊಟ್ಟಿರೋ ಇದೆಲ್ಲ ಇಲ್ಲೇ ಇದೆ, ಜನಸಾಮಾನ್ಯರು ಕೊಟ್ಟಿರೋದು ಇದೇ ಇದೆ, ಇಲ್ಲೇ ಬಿದ್ದಿವೆ, ಇದು ಕಸದ ಪಾಲಾಗಿದೆ, ಯಾವ ಯಾವ ಪುರುಷಾರ್ಥ ಕೊಡ್ಬೇಕು ಅಂತ ಅವರು ವಾಕಿಂಗ್ ಅವರು ಪ್ರಶ್ನೆ ಮಾಡಿದ್ದಾರೆ. ಹಾಗಾಗಿ ಯಾಕಾಗಿ ಕೊಡ್ಬೇಕು ಮುಖ್ಯಮಂತ್ರಿಗಳಿಗೆ ಅನ್ನೋ ಒಂದು ಇಲ್ಲಿ ಪ್ರಶ್ನೆ ಕಾಡ್ತಾ ಇದೆ. ನಿಜಕ್ಕೂ ಇದೊಂದು ದುರಂತನೇ ಸರ್. ಒಬ್ಬ ಇವತ್ತು ಸಹ ಒಂದು ಬೆಂಗಳೂರಿನಲ್ಲಿ ಅಹವಾಲು ಸ್ವೀಕರಿಸುವ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಯಾಕೆ ಕೊಡ್ಬೇಕು ಇದೆಲ್ಲ ಕಸದ ಬುಟ್ಟಿ? ಏನೋ ಒಂದು ಹೋಪ್ ಇಟ್ಕೊಂಡಿರ್ತಾರೆ ಜನ, ಆಗುತ್ತೆ ನಮ್ ಕೆಲಸ ಆಗುತ್ತೆ, ಮುಖ್ಯಮಂತ್ರಿಗಳನ್ನೇ ಈ ನಾಡಿನ ದೊರೆ ಅಂತ ಅನ್ಕೊಂಡು ಅವ್ರಿಗೆ ಭೇಟಿ ಮಾಡೋದ್ರಿಂದ ಕೊಡೋದ್ರಿಂದ ಏನಾರು ಒಂದು ಸಮಸ್ಯೆ ಪರಿಹಾರ ಸಿಗುತ್ತೆ ಅನ್ನೋ ಒಂದು ಆಶಾಕಿರಣವನ್ನು ಕೊಟ್ಟಿರ್ತಾರೆ.
ಓಕೆ,
ಆದ್ರೆ ಇಲ್ಲಿ ನೋಡಿದ್ರೆ ಕಸದ ಬುಟ್ಟಿಗೆ ಸೇರಿಸಿದೆ ಬಿದ್ದಿವೆ. ಇಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯನೋ ಅಥವಾ ಮುಖ್ಯಮಂತ್ರಿಗಳ ನಿರ್ಲಕ್ಷ್ಯನೋ ಯಾವ್ದೊಂದು ಗೊತ್ತಾಗಲ್ಲ.
ನಿಜ ನಿಜ ನಿಜ.
ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ರೈತ ಸಂಘಟನೆಗಳ ಆಗ್ರಹ ಇದೆ. ಜೊತೆಗೆ ಮುಖ್ಯಮಂತ್ರಿಗಳು ಚಾಮರಾಜನಗರಕ್ಕೆ ಬಂದ್ರೆ ಕಪ್ಪುಬಾವುಟ ಪ್ರದರ್ಶನ ಮಾಡ್ತೀವಿ, ಅವ್ರು ಕ್ಷಮೆ ಕೇಳಬೇಕು ಅಂತೇಳಿ ಇವತ್ತು ಸಹ ಜಿಲ್ಲಾ ಉಸ್ತುವಾರಿ ಚಾಮರಾಜನಗರಕ್ಕೆ ಬರ್ತಾ ಇದ್ದಾರೆ ಉಸ್ತುವಾರಿ ಸಚಿವರು, ಅವರನ್ನು ಸಹ ರೈತ ಸಂಘಟನೆಗಳು ಭೇಟಿ ಮಾಡಿ ಕ್ಷಮೆ ಕೇಳಬೇಕು, ಮುಖ್ಯಮಂತ್ರಿಗಳು ಅಲ್ಲಿವ್ರನ್ನ ಇದು ಕಾಲಕ್ಕೆ ಬಿಡೋದ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾವೆ.
Fine fine, thank you Nandish ಡೀಟೇಲ್ಸ್ಗೆ.